ಕರ್ನಾಟಕದ ರೆಸಿಪಿ ನೋಡಾಕತ್ತಿರೋ ಎಲ್ಲರಿಗೆ ನಮಸ್ಕಾರ ರೀ. ಇವತ್ತು ನೋಡ್ರಿ ಉತ್ತರ ಕರ್ನಾಟಕ ಸ್ಪೆಷಲ್ ನಾನು ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ ರೀ. ಹೆಂಗಂತ ನಿಮಗೂ ತೋರಿಸ್ಕೊಡ್ತಾ ಇದ್ದೀನಿ ರೀ. ಇಷ್ಟು ದಿನ ನಾನು ವಿಡಿಯೋ ಮಾಡಿಲ್ಲ ರೀ, ಮಾಡೋಕೆ ಟೈಮ್ ಸಿಗಲಿಲ್ಲ, ಅದಕ್ಕೋಸ್ಕರನೇ ಇವತ್ತು ಮಾಡಿದ್ದೀನಿ ರೀ. ನೋಡ್ಕೊಂಡು ಬಂದು ಬನ್ನಿರಿ.
ನೋಡ್ರಿ, ಹಿಟ್ಟು ಸಾಣಿಸಿ ನೀರು ಕಾಸಿ ಈಗ ಹಿಟ್ಟು ಕಲ್ಸಾಕತ್ತೀನಿ ನೋಡ್ರಿ. ಈ ಥರ ಜಿಗಿ ಹಾಕೋಬೇಕ್ರಿ ಜೋಳದ ಹಿಟ್ಟು. ಸಾಣಿಸಿ ನೀರು ಹೊಯ್ದಾಡ್ಸೀನಿ ರೀ. ನೀರು ಹೊಯ್ದಾಡಿ ಈಗ ಜಿಗಿ ಹಾಕ್ಕೊಂಡು ಕಲ್ಸಾಕತ್ತೀನಿ ನೋಡ್ರಿ. ಈ ಥರ ಕಲಸಿ ತಣ್ಣೀರಾಗ ನಾದಬೇಡ್ದ್ರಿ, ಈ ಥರ ಬಿಸಿ ನೀರು ಹೊಯ್ದಾಡೋ ನೀರಾಗ ಕಲಸ್ಬೇಕ್ರಿ. ಈಗ ಹಿಟ್ಟು ಬಿಸಿ ಐತೆ ನೋಡ್ರಿ, ಸುಡ್ತದ. ಹಂಗೆ ಸ್ವಲ್ಪ ಹಿಟ್ಟು ಕಲಸ್ಕೋತ ತಣ್ಣೀರು ಹಾಕ್ಕೊಂಡು ಕಲಸ್ಬೇಕ್ರಿ. ತಣ್ಣೀರು ಹಾಕ್ಕೊಂಡು ಹಾಕ್ಕೊಂಡು ನೋಡಿರಿ, ತಣ್ಣೀರು ಹಾಕ್ತಾಯಿದ್ದೀನಿ ನೋಡಿರಿ. ಆ ಥರ ಹಾಕಿ ಕಲಸ್ಬೇಕ್ರಿ ಹಿಟ್ಟು. ತುಂಬ ಚೆನ್ನಾಗಿರ್ತಾವೆ ರೊಟ್ಟಿ ಅಂತೂ. ಹಿಟ್ಟು ಚಲೋ ಇರ್ಬೇಕು ರೀ. ಆಮೇಲೆ ನಮ್ಮ ಕಡೆ ಹಿಟ್ಟು ಚೆನ್ನಾಗಿರ್ತದೆ. ಇಲ್ಲಿ ಸ್ವಲ್ಪ ಸೀಟ್ಯಾಗ ಹಿಟ್ಟು ತೊಗೊಂಡು ಮಾಡ್ತೀನಿ ಅಂದ್ರೆ ರೊಟ್ಟಿ ಆಗಲ್ಲ ರೀ. ಒಂದೊಂದು ಅಂಗಡ್ಯಾಗ ಚಲೋದೇ ಸಿಗ್ತದೆ ರೀ. ನಾವಿಲ್ಲಿ ಅಂಗಡ್ಯಾಗ ತೊಗೊಂಡೇವು ನೋಡಿರಿ, ಆದ್ರೆ ಹಿಟ್ಟು ಭಾಳ ಚಲೋ ಅದ ರೀ. ನೋಡಿರಿ, ಈ ಥರ ಹೆಂಗೆ ಮಾಡೋದಂತ ನೋಡಿರಿ. ನಿಮ್ಗೆ ಎಷ್ಟು ಸೈಜ್ ನೋಡ್ಕೊರಿ, ದಪ್ಪ ಅಂದ್ರೆ ದಪ್ಪ, ಸ ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಮಾಡ್ಬೋದು ರೀ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆ ತೊಗೊಂಡು ಮಾಡಿರಿ. ನಮ್ಗೆ ಈ ಸೈಜಲ್ಲಿ ಮಾಡ್ತಾಯಿದ್ದೀನಿ ರೀ ನಾನು. ಈ ಸೈಜಲ್ಲಿ ಉಂಡೆ ಮಾಡಿಕೊಂಡು ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿರಿ. ನಾನು ಇಷ್ಟು ದಿನ ಇಡುವೆ ಮಾಡಿಲ್ಲ ಮಾಡಿಲ್ಲ ರೀ. ಫೋನ್ ಒಂದು ಸ್ಟ್ರಕ್ ಆಗತ್ತದ ರೀ, ಫೋನ್ ಚೆನ್ನಾಗಿ ವರ್ಕ್ ಆಗೋಲ್ತು, ಹಾಗಾಗಿ ಇಡುವೆ ಮಾಡಿಲ್ಲ ರೀ. ಸುಮ್ಮ ಒಂದೊಂದು ಮಾಡಿ ಹಾಕ್ಬೇಕಂತೇಳಿ ಇಡುವೆ ಮಾಡಿ ಇವತ್ತೊಂದು ಇಡುವೆ ಮಾಡಿ ಹಾಕಾಕತ್ತೀನಿ ನೋಡಿರಿ ರೊಟ್ಟಿದು. ಫೋನ ಸ್ವಲ್ಪ ಸರಿ ಇಲ್ಲ ರೀ, ಹಾಗಾಗಿ ಇಡುವೆ ಮಾಡೋಕೆ ಇದನ್ನೇ ಆಗ್ತಾಯಿಲ್ಲ ರೀ. ಒಂದು ನೋಡ್ತೀನಿ ರೀ, ಇದೊಂದು ಇಡುವೆ ಹಾಕಿ ನೋಡ್ತೀನಿ. ಸ್ವಲ್ಪ ಸ್ಟ್ರಕ್ ಹಾಕುತ್ತಾರೆ, ಅದಕ್ಕೆ ಹಂಗೆ ಹಂಗಾಗಿ ನಾನು ಇಡುವೆ ಮಾಡಿಲ್ಲ ರೀ. ನೋಡಿರಿ, ಈ ಥರ ರೊಟ್ಟಿ ಹಾಕಿದ್ದು ನೋಡಿರಿ ಹಂಚ್ ಮ್ಯಾಗ. ಈ ಥರ ನೀರು ಸುತ್ತೆಲ್ಲ ಚೆನ್ನಾಗಿ ರೊಟ್ಟಿ ಫುಲ್ಲ ಹಿಟ್ಟು ನೀರು ಸವರ್ಕೋಬೇಕ್ರಿ. ಹಿಟ್ಟು ನೀರು ಅಂತೇಳಿ ನೀರು ಇಟ್ಕೊಂಡು ಒಂದು ಇದರಲ್ಲಿ ಇತ್ತು ನೋಡಿರಿ, ಈ ಥರ ಹೊಳ್ಸಿ ಹಾಕ್ಬೇಕು ರೀ. ನೀರು ಹಚ್ಚಿದ ಮೇಲೆ ಬಳತನ ಬಿಡಬ್ಯಾಡದ್ರಿ. ರೊಟ್ಟಿ ನೀರು ಹಚ್ಚಿದವನ ತಿರುವಿ ಹಾಕ್ಬೇಕ್ರಿ. ಅಂದ್ರೆ ತಳದ ಹಿಂದಿನ ಸೈಡಲ್ಲೇ ತುಂಬ ಚೆನ್ನಾಗಿ ಹಿಟ್ಟು ರೊಟ್ಟಿ ಎಲ್ಲ ಚೆನ್ನಾಗಿ ಬಂದಿರ್ತದೆ ರೀ. ಸ್ವಲ್ಪ ಬಳೊತ್ತಿಗೆ ಹೊಳ್ಸಿ ಹಾಕಿದ್ವಿ ಅಂದ್ರೆ ಸ್ ರೊಟ್ಟಿ ಹಿಂಗೆ ಬಿರುಕು ಬಿಟ್ಟಂಗೆ ಆಗತ್ತೆ ರೀ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ. ಆಮೇಲೆ ರೊಟ್ಟಿನೂ ಉಬ್ಬುತ್ತದ್ರಿ ಹಿಟ್ಟು. ನಾವು ಕಟಕ್ ರೊಟ್ಟಿ ಬೇಕಂದ್ರೆ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿ ನಾದ್ಕೋಬೇಕು ರೀ. ಸಾಫ್ಟಾಗಿ ಮೆತ್ತಗೆ ಬೇಕಂದ್ರೆ ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಹಿಟ್ಟು ನಾದ್ಬೇಕು ರೀ. ಚರ ಚರ ಅಂತ ಹಿಟ್ಟು ನಾದಿದ್ರೆ ಈ ಥರ ಸಾಫ್ಟಾಗಿ ರೊಟ್ಟಿ ಬರ್ತಾವೆ ನೋಡಿರಿ. ನೋಡಿರಿ, ಅದೇ ಥರ ಇನ್ನೊಂದು ರೊಟ್ಟಿ ಮಾಡಿ ತೋರಿಸ್ತೀನಿ ರೀ. ಈ ಬಿಸಿಲು ದಿನದಾಗ ರೊಟ್ಟಿ, ಈ ಚಪಾತಿ ಅದು ಇದು ಅಂದ್ರೆ ಸ್ವಲ್ಪ ಇದು ಕಾವಾಗುತ್ತಾರೆ ಜಾಸ್ತಿ. ಹಾಗಾಗಿ ಚಟ್ನಿ ಇದ್ರ ಜೊತೆ ಚಟ್ನಿ ನಾ ಇನ್ನೊಂದು ಇಡುವೆದಾಗ ಮಾಡ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಚಟ್ನಿನೂ ಎರಡು ಮೂರು ಥರ ಅದಾವೆ ರೀ. ಬರೀ ಒಂದು ಉಪ್ಪು ಬೆಳ್ಳುಳ್ಳಿ ಹಾಕಿ ಅಷ್ಟೇ ಖಾರ ಚಟ್ನಿ ಆರಿದ ಒಂದೇ ಐತ್ರಿ. ಇನ್ನೊಂದ್ರಾಗ ಟಮಾಟಿ ಹಣ್ಣು, ಶೇಂಗಾ ಕಾಳು ಎಲ್ಲ ಹುರಿದ್ಬಿಟ್ಟು ಇನ್ನೊಂದು ಥರ ಚಟ್ನಿ, ಅದು ಎರಡು ಮೂರು ಥರ ಅದಾವೆ ರೀ. ನಾನು ಇವತ್ತು ಇದ್ರ ಜೊತೆ ಚಟ್ನಿ ಏನು ತೊಗೊತೀನಿ ಅಂದ್ರೆ ರೀ, ಬರೇ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಮೂರು ಕೂಡಿಸಿ ಒಂದು ಚಟ್ನಿ ಮಾಡಿದ್ದೇನೆ ರೀ ಇದ್ರ ಜೊತೆ. ಅದು ಇನ್ನೊಂದು ವಿಡಿಯೋದಾಗ ತೋರಿಸ್ತೀನಿ ರೀ. ಈಗ ನೋಡಿರಿ, ಅದೇ ಥರ ಹಿಟ್ಟು ನೀರು ಈ ಥರ ಹಚ್ಚಿ ನೀರು ಹಚ್ಚಿ ಇದೇ ಥರನ ಹೊಳ್ಸಿ ಹಾಕ್ತಾಯಿದ್ದೀನಿ ನೋಡಿರಿ. ತುಂಬ ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟಾಗೇ ಬರ್ತಾವೆ ರೀ ರೊಟ್ಟಿ, ಜೋಳದ ರೊಟ್ಟಿ. ನೋಡಿರಿ ಎಷ್ಟು ಚೆನ್ನಾಗಿ ಪುರಿ ಥರ ಉಬ್ತಾವೆ ನೋಡಿರಿ ರೊಟ್ಟಿ. ರೊಟ್ಟಿ ಚೆನ್ನಾಗಿ ಅದಾವೆ ರೀ. ಆದ್ರೆ ಫೋನ್ ಚೆನ್ನಾಗಿ ವರ್ಕ್ ಆಗ್ತಾಯಿಲ್ಲ ರೀ, ಹಾಗಾಗಿ ನಾನು ವಿಡಿಯೋ ಮಾಡೋದು ಬಿಟ್ಬಿಟ್ಟಿದ್ದೆ ರೀ ಇಷ್ಟು ದಿನ. ನೋಡಿರಿ, ಇದೇ ರೀತಿ ಎಲ್ಲನೂ ರೊಟ್ಟಿ ಮಾಡ್ತೀನಿ ರೀ. ನೋಡಿರಿ, ಈ ಥರ ಮಾಡಿದ್ದೀನಿ ನೋಡಿರಿ. ರೊಟ್ಟಿ ಅಂದ್ರೆ ಅಷ್ಟು ಚೆನ್ನಾಗಿ ಆಗ್ತಾವೆ ರೀ. ನೋಡಿರಿ, ಇದ್ರ ಜೊತೆ ನಾನು ಒಂದು ಪ್ಯಾಕೆಟ್ ಮೊಸರು ತೊಗೊಂಡಿದ್ದೇನೆ ರೀ. ನೋಡಿರಿ, ಈ ಥರ ಪ್ಯಾಕೆಟ್ ಐತಿ ಇದು. ಮೊಸರು ರೊಟ್ಟಿ ಜೊತೆ ಹಾಕ್ಕೊಂಡು ತಿಂದು ಹೆಂಗಿದೆ ಅಂತ ನಿಮ್ಗೆ ಹೇಳ್ತೀನಿ ರೀ. ನೋಡಿರಿ, ಏನು ಪಲ್ಯ ಅದು ಇದು ಅಂತ ಏನು ಅನ್ನಕ್ಕೆ ಇದು ಇಲ್ಲ ನೋಡಿರಿ. ಇಷ್ಟು ಮಾಡಿದ್ರೆ ಸಾಕು ರೀ. ನೋಡಿರಿ, ಚಟ್ನಿ ಅರ್ದಿಟ್ಟಿದ್ದೆ ನಾನು. ಚಟ್ನಿ ಇನ್ನೊಂದು ವಿಡಿಯೋದಾಗ ತೋರಿಸ್ತೀನಿ ನಿಮ್ಗೆ ಹೆಂಗೆ ಮಾಡೋದಂತ. ನೋಡಿರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಈ ಥರ ಮೊಸರು ಜೋಳದ ರೊಟ್ಟಿ ಅಂದ್ರೆ ತುಂಬ ಹೊಟ್ಟೆನೂ ತುಂಬ್ತದೆ ರೀ, ಹೊಟ್ಟೆನೂ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ ಈ ಥರ.
ನೋಡಿರಿ ಎಷ್ಟು ಚೆನ್ನಾಗಿ ಆಗಿದಾವೆ ರೊಟ್ಟಿ, ಮೆತ್ತಗೆ ಜೋಳದ ರೊಟ್ಟಿ, ಮೊಸರು ರೀ, ಹಸಿ ಮೆಣಸಿನ್ಕಾಯಿ ಚಟ್ನಿ ರೀ, ಬೆಳ್ಳುಳ್ಳಿ ಉಪ್ಪು ಹಾಕಿ ಹಸಿ ಮೆಣಸಿನ್ಕಾಯಿ ಚಟ್ನಿ ಅರ್ದಿದ್ದೀನಿ ರೀ. ಟೇಸ್ಟ್ ಅಂತೂ ಚೆನ್ನಾಗಿದೆ ರೀ. ಟೇಸ್ಟ್ ಮಾಡಿ ನೋಡ್ತೀನಿ ರೀ. ಟೇಸ್ಟ್ ಕೂಡ ಮಸ್ತ್ ಐತ್ರಿ. ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ರೀ, ಹಸಿ ಮೆಣಸಿನ್ಕಾಯಿ ಚಟ್ನಿ, ಮೊಸರು, ಟೇಸ್ಟ್ ಅಂತೂ ಸೂಪರ್ ಆಗಿದೆ ರೀ. ಈ ಬಿಸಿಲು ದಿನದಾಗ ಅಂತೂ ಈ ಥರ ರೊಟ್ಟಿ ದಪ್ಪನ ರೊಟ್ಟಿನ ಮಾಡ್ಕೊಬೋದು ರೀ, ತಳ್ಳನ ರೊಟ್ಟಿ ಮಾಡ್ಕೊಬೋದು ರೀ. ಬಿಸಿ ಉಣ್ಣಾಗ ಮೆತ್ತಗೆ ದಮ್ಮನ ರೊಟ್ಟಿ ಅಂದ್ರೆ ತುಂಬಾ ಟೇಸ್ಟ್ ಬರ್ತಾರೆ. ನೀವು ಈ ಥರ ಮಾಡಿ ನೋಡಿರಿ ಒಂದು ಸರಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ರೀ.